ಕಳೆದ ಇಪ್ಪತ್ತಾರು ಫೆಬ್ರವರಿ ಇಪ್ಪತ್ತೈದರಂದು ನಮ್ಮ ಪೊಲೀಸ್ ಠಾಣೆಗೆ ಒಂದು ಮಾಹಿತಿ ಬರುತ್ತೆ, ಕಟ್ಕೋಳ ಹತ್ರ ಒಂದು ರಸ್ತೆ ಅಪಘಾತ ಆಗಿದೆ ಅಂತ ಹೇಳಿ. ತಕ್ಷಣ ನಮ್ಮ ಪೊಲೀಸರು ಅಲ್ಲಿ ಹೋಗ್ತಾರೆ. ಅಲ್ಲಿ ಹೋಗಿ ನಮ್ಮ ಪಿ ಎಸ್ ಐರವರು ಪರಿಶೀಲನೆ ಮಾಡಿದಾಗ ಒಬ್ಬ ವ್ಯಕ್ತಿ ಮೃತನಾಗಿ ಬಿದ್ದಿರ್ತಾನೆ. ಅಲ್ಲಿ ಅವನ ಮೈ ಮೇಲಿರ್ತಕ್ಕಂಥ ಗಾಯಗಳು ಸ್ವಲ್ಪ ಸಂಶಯಾಸ್ಪದವಾಗಿ ಕಾಣಿಸ್ತವೆ. ತಕ್ಷಣ ನಮ್ಮ ಇನ್ಸ್ಪೆಕ್ಟರ್ ಮತ್ತು ಡಿ ಎಸ್ ಪಿಗೆ ಕರೆ ಮಾಡಿ ಹೇಳ್ತಾರೆ, ಇದು ಸ್ವಲ್ಪ ನಮಗೆ ಡೌಟ್ಫುಲ್ ಇದೆ ಅಂತ ಹೇಳಿ. ನಮ್ಮ ಇನ್ಸ್ಪೆಕ್ಟರ್ ಮತ್ತು ಡಿ ಎಸ್ ಪಿಗಳು ಕೂಡ ಅಲ್ಲಿ ಹೋಗಿ ನೋಡ್ಲಾಗಿ ಅವ್ರಿಗೂ ಕೂಡ ಇದು ರಸ್ತೆ ಅಪಘಾತ ಅಲ್ಲ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಮತ್ತೆ ಮೃತ ಯಾರು ಅಂತ ವಿಚಾರಣೆ ಮಾಡಿದಾಗ ಅಲ್ಲೇ ಕಟ್ಕೋಳ ಗ್ರಾಮದ ಸಣ್ಣ ರಾಮಪ್ಪ ಬಸವಣ್ಣಪ್ಪ ಅತ್ತಾರ್ ಅನ್ನುವಂಥ ವ್ಯಕ್ತಿ ಅಂತ ಗೊತ್ತಾಗುತ್ತೆ. ಸುಮಾರು ಅರವತ್ತೈದು ವರ್ಷದ ವ್ಯಕ್ತಿ. ಅವರ ಕುಟುಂಬದವ್ರನ್ನ ಸಂಪರ್ಕಿಸಿ ಈ ರೀತಿ ನಮಗೆ ಸಂಶಯ ಇದೆ ಅಂತ ಹೇಳಾಗಿ ಅವರ ಮಗ ಕೂಡ ಅದೇ ಸಂಶಯ ವ್ಯಕ್ತಪಡಿಸಿ ನಮ್ಮ ಊರಿನಲ್ಲಿರ್ತಕ್ಕಂಥ ಶಂಕರ್ ಜಾಧವ್ ಇವ್ರ ಜೊತೆ ನಮ್ಮದು ಒಂದು ಜಮೀನಿನ ವಿಚಾರದಲ್ಲಿ ವ್ಯಾಜ್ಯ ಇತ್ತು, ಹಾಗಾಗಿ ಇವರೇ ಮಾಡಿರ್ಬೋದು ಅನ್ನೋಂಥ ಒಂದು ಕಂಪ್ಲೇಂಟನ್ನು ಕೊಡ್ತಾರೆ. ಹಾಗಾಗಿ ನಾವು ಒಂದು ಕೊಲೆ ಪ್ರಕರಣ ದಾಖಲೆ ಮಾಡ್ಕೋತೀವಿ. ಅವತ್ತಿನ ದಿವಸನೇ ಇವರು ಸಂಶಯ ವ್ಯಕ್ತಪಡಿಸಿರ್ತಕ್ಕಂಥ ಶಂಕರ್ ಜಾಧವ್ ಅವರಿಗೆ ಪೊಲೀಸ್ ನೋಟಿಸ್ ಕೊಟ್ಟು ಕರೆತಂದು ವಿಚಾರಣೆ ಮಾಡಲಾಗಿ ಅವನಿಗೂ ನನ್ನ ಈ ಪ್ರಕರಣಕ್ಕೂ ನನಗೂ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಸೊ ಹಾಗಾಗಿ ನಮ್ಮ ಪೊಲೀಸರು ಒಂದು ಬೇರೆ ಒಂದು ಆಯಾಮದಲ್ಲಿ ತನಿಖೆ ನಡೆಸಿದಾಗಲೂ ಕೂಡ ಆ ವ್ಯಕ್ತಿ ಆ ಮ ಕೊಲೆ ಪ್ರಕರಣ ಅಥವಾ ಮರಣದ ಸಂದರ್ಭದಲ್ಲಿ ಅಲ್ಲಿ ಇರದೇ ಇರೋದಂಥದ್ದು ಕನ್ಫರ್ಮ್ ಆಗುತ್ತೆ. ಹಾಗಾಗಿ ಅವನಿಗೆ ಮತ್ತೆ ನೋಟಿಸ್ ಕೊಟ್ಟು ಕಳಿಸಿರ್ತಾರೆ. ಆದರೆ ಇದು ಕೊಲೆ ಅನ್ನುವಂಥದ್ದು ನಮಗೆ ಪೋಸ್ಟ್ ಮಾರ್ಟಮ್, ಪ್ರಾಥಮಿಕ ಹಂತದ ಪೋಸ್ಟ್ ಮಾರ್ಟಮ್ ಅಲ್ಲೂ ಕೂಡ ಗೊತ್ತಾಗುತ್ತೆ. ಹಾಗಾಗಿ ನಮ್ಮ ಪೊಲೀಸರು ಮತ್ತಷ್ಟು ವೈಜ್ಞಾನಿಕ ವಿಧಾನದಿಂದ ಕೊಲೆ ಆರೋಪಿಗಳನ್ನ ಪತ್ತೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಜೊತೆಗೆ ಈ ಕೊಲೆಗಾರನ ಪತ್ತೆ ಮಾಡಲಿಕ್ಕೆ ಒಂದು ನಾವು ಕೂಡ ಒಂದು ಎರಡು ಮೂರು ತಂಡಗಳನ್ನ ಫಾರ್ಮ್ ಮಾಡ್ತೀವಿ. ಕಟ್ಕೋಳ್ ಪೊಲೀಸರು, ವಿಶೇಷವಾಗಿ ರಾಮದುರ್ಗ ಪೊಲೀ ಸಿ ಪಿ ಐ ಮತ್ತು ಡಿ ಎಸ್ ಪಿ ಅವರು ಸತತವಾಗಿ ಈ ಪ್ರಕರಣದ ಬೆನ್ನ ಹಿಂದೆ ಬೀಳ್ತಾರೆ. ನಮಗೆ ಆ ಭಾಗದಲ್ಲಿ ಮತ್ತೊಂದು ಮಾಹಿತಿ ದೊರೆಯುತ್ತೆ. ಆ ಮಾಹಿತಿ ಆಧಾರದ ಮೇಲೆ ನಾವು ಮತ್ತೊಬ್ಬ ಸಂಶಯಾಸ್ಪದ ವ್ಯಕ್ತಿಯನ್ನು ಕರ್ಕೊಂಡ್ಬರ್ತೀವಿ. ಸಂಶಯಾಸ್ಪದ ವ್ಯಕ್ತಿ ಹೆಸರು ಸುಲ್ತಾನ್ ಕಿಲ್ಲೇದಾರ್ ಅಂತ ಹೇಳಿ, ಇವನು ಚಿಕ್ಕೋಡಿಯವನು. ಚಿಕ್ಕೋಡಿಯಲ್ಲಿ ಒಂದು ಮೆಸ್ಸನ್ನು ನಡೆಸ್ತಾ ಇದ್ದ. ಅವನಿಗೆ ಕರ್ಕೊಂಡು ಬಂದಾಗ ನಮ್ಮ ತನಿಖಾ ವಿಚಾರಣೆ ವೇಳೆಯಲ್ಲಿ ಅವನು ಬಾಯಿ ಬಿಡ್ತಾನೆ, ಅವನ ಕೊಲೆಗೆ ಕಾರಣ ನಾನೇ ಅಂತ ಹೇಳ್ಬಿಟ್ಟು.
ಯಾಕೆ ಅಂತ ವಿಚಾರಣೆ ಮಾಡಿದಾಗ ಅವನು ಹೇಳ್ತಾನೆ, ಸುಮಾರು ನಾಲ್ಕೈದು ತಿಂಗಳ ಕೆಳಗಡೆ ಈ ಶಂಕರ್ ಜಾಧವ್ ಅನ್ನೋನು ನನಗೆ ಅಪ್ರೋಚ್ ಮಾಡಿ, ನಮಗೆ ಈ ಸಣ್ಣ ರಾಮಪ್ಪನ ಜೊತೆ ಒಂದು ವ್ಯಾಜ್ಯ ಇದೆ, ಅವನ್ನ ಕೊಲೆ ಮಾಡಿದ್ರೆ ನಾನು ನಿಮಗೆ ಎರಡೂವರೆ ಲಕ್ಷ ಕೊಡ್ತೀನಿ ಅಂತ ಹೇಳಿ ಒಂದು ಸುಪಾರಿ ಕೊಟ್ಟು ಬಂದಿರ್ತಾನೆ. ಈ ವಿಚಾರದಲ್ಲಿ ಈಗಾಗಲೇ ಮಾತುಕತೆ ಆದ ಕೆಲವು ದಿನಗಳ ನಂತರ ಸುಮಾರು ಒಂದೂವರೆ ಲಕ್ಷ ರೂಪಾಯಿಯನ್ನ ಶಂಕರ್ ಜಾಧವ್ ಈ ಸಣ್ಣ ರಾಮಪ್ಪ ಅನ್ನೋನಿಗೆ ಕೊಟ್ಟಿರ್ತಾನೆ. ಆವಾಗಿಂದ ಈ ಸುಲ್ತಾನ್ ಕಿಲ್ಲೆದಾರ್ ಈ ಸಣ್ಣ ರಾಮಪ್ಪನಿಗೆ ಕೊಲೆ ಮಾಡಲಿಕ್ಕೆ ಹೊಂಚು ಹಾಕಿ ಮೂರ್ನಾಲ್ಕು ಸತಿ ಪ್ರಯತ್ನ ಕೂಡ ಮಾಡ್ತಾನೆ, ಅದು ಸಫಲ ಆಗಿರೋದಿಲ್ಲ. ಇದು ಇಪ್ಪತ್ತಾರನೇ ತಾರೀಕು ಸಂಜೆ ಇವನು ಯಾವಾಗ ಬೈಕಿಂದ ತನ್ನ ಮನೆ ಕಡೆ ಹೊರಟಿರ್ತಾನೋ ಸಣ್ಣ ರಾಮಪ್ಪ, ಆ ಸಂದರ್ಭದಲ್ಲಿ ಇವನು ಸುಲ್ತಾನ್ ಕಿಲ್ಲೆದಾರ್ ಮತ್ತೆ ಅವನ ತಂಡದವರು, ಈಗಾಗಲೇ ನಾವು ಸುಲ್ತಾನ್, ರಾಹುಲ್ ಮತ್ತೆ ಟಿಪ್ಪು ಮುಜಾವರ್ ಈ ಮೂರು ಜನರು ಅವರು ಗಾಡಿಯಲ್ಲಿ ಇರ್ತಾರೆ. ಮತ್ತೊಬ್ಬ ವ್ಯಕ್ತಿ ಕೂಡ ಅದರಲ್ಲಿ ಇದ್ದಾನೆ ಅಂತ ಹೇಳ್ತಾರೆ. ನಾವು ಅದನ್ನ ಪರಿಶೀಲನೆ ಮಾಡ್ತಾ ಇದ್ದೀವಿ. ಮತ್ತೆ ಶಂಕರ್ ಜಾಧವ್ ಇವರಿಷ್ಟನ್ನ ಅರೆಸ್ಟ್ ಮಾಡಿದೀವಿ. ಇವ್ರು ಮೂರು ಜನ ಗಾಡಿಯಲ್ಲಿ ಒಂದು ಮಾರುತಿ ಓಮ್ನಿ ವ್ಯಾನಲ್ಲಿ ಬಂದು ಇವನ ಕಾರಿಗೆ, ಇವನ ಬೈಕಿಗೆ ಡಿಕ್ಕಿ ಮಾಡಿಸಿ ಮತ್ತೆ ಅವನ ಮೇಲೆ ಹಲ್ಲೆ ಮಾಡಿ ಅವನ ಪ್ರಾಣ ಅಂತ್ಯ ಆಗೋ ರೀತಿಯಲ್ಲಿ ಮಾಡಿ ಅಲ್ಲಿಂದ ತಪ್ಪಿಸ್ಕೊಂಡು ಹೋಗಿರ್ತಾರೆ. ನಮ್ಮ ಕಟ್ಕೋಳ್ ಪೊಲೀಸರು, ರಾಮದುರ್ಗ ಪೊಲೀಸರು ಇದನ್ನ ಬೆನ್ನು ಬಿಡದೆ ಮೂಲತಃ ಏನು ಒಂದು ಯಾವುದೇ ಕ್ಲೂ ಇಲ್ಲದೆ ಇರತಕ್ಕಂಥ ಪ್ರಕರಣವನ್ನ, ಸುಪಾರಿ ಕೊಲೆಯನ್ನ ಪತ್ತೆ ಹಚ್ಚಿದ್ದಾರೆ. ಅವರಿಗೆ ಅಭಿನಂದನೆಗಳು.
ಅದಕ್ಕೆ ಅದು ಜಮೀನು ಯಾರು?
ಮೂಲತಃ ಈ ಜಮೀನು.